ಬ್ರಾಹ್ಮಣರ ಶೈಕ್ಷಣಿಕ ಆರ್ಥಿಕ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ತಾಲೂಕು ತಲಕಾಯಬೆಟ್ಟದಲ್ಲಿ ಆಯೋಜಿಸಿದ್ದ ಬ್ರಾಹ್ಮಣರ ಸಮ್ಮಿಲನ ಸಂಘದ ಐವತ್ತನೇ ವರ್ಷದ ಸುವರ್ಣ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಉನ್ನತ ಮಟ್ಟದ ಬ್ರಾಹ್ಮಣ ಸಮುದಾಯದಲ್ಲಿ ಅವರು ಇದ್ದು, ಅವರು ಸಹಕಾರ ಪಡೆದು ಬಡವ ಮತ್ತು ಶ್ರೀಮಂತರಾಗಿದ್ದು, ಅವರ ಮಕ್ಕಳು ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಗೆ ಒಗ್ಗಟ್ಟಿನಿಂದ ಶ್ರಮಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡರು ತಿಳಿಸಿದರು. ವರದಿ ಲೋಕೇಶ್, ಸಮಯ ಸುದ್ದಿ, ಶಿಡ್ಲಘಟ್ಟ.
ಅದೇ ರೀತಿ ನಮ್ಮ ಗುಂಡೂರಾವ್ ಸಾಹೇಬರು ಸಾಕಷ್ಟು ಎಲ್ಲರನ್ನೂ ನಗಿಸಿ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ಆದರೆ ಈ ತಲಕಾಯಲ ಬೆಟ್ಟ ಸಂಘ ಏನು ಐವತ್ತು ವರ್ಷ ಆಗಿದೆ, ನಾನು ಇನ್ವಿಟೇಷನ್ ಕೊಟ್ಟಾಗ ಬಂದಾಗ ಸಂಘದವ್ರನ್ನ ಕೇಳ್ತಾ ಇದ್ದೆ. ಅದೇ ರೀತಿ ಇವಾಗ ರಿಪೋರ್ಟ್ನು ಕೂಡ ಓದ್ತಾ ಇದ್ದೆ. ಐವತ್ತು ವರ್ಷ ಆಗಿದೆ, ಸಂಘದಿಂದ ಏನೆಲ್ಲ ದೊಡ್ಡ ಏನೆಲ್ಲ ಸೇವೆ ಮಾಡಿದ್ರು ಅಂತ ಕೇಳಿದ್ರೆ, ನಮ್ದೊಂದು ಸೈಟ್ ಇದೆ, ಒಂದು ಹತ್ತು ಲಕ್ಷ ಇದೆ, ಅತಿ ಎತ್ತರಕ್ಕೆ ಬೆಳೆದಿದ್ದಾರೆ. ಹತ್ತು ಸಾವಿರ ರೂಪಾಯಿ ಕೂಡ ಸಿಗದಿರ ಮಕ್ಕಳನ್ನ ಓದ್ಸಕ್ಕಾಗದಿರ ಜೀವನ ಮಾಡ್ಕೊಂಡು ಇದ್ದಾರೆ. ಅತಿ ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಇದೇ ಶಿಡ್ಲಘಟ್ಟ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು ನನ್ನ ಒಡನಾಟ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಐದವರೆಗೆ ಹತ್ತು ವರ್ಷ ನಾನು ಅವ್ರದ್ದು ಸಾಕಷ್ಟು ಕಂಪ್ನಿಗಳ ಬಿಲ್ಡಿಂಗ್ಸ್ನ ಕಟ್ಟಿದ್ದೀನಿ. ಅವ್ರ ಮನೆ ಕೆಲಸ ಕೂಡ ನಾನೇ ಮಾಡಿದ್ದೀನಿ. ಅವ್ರು ಶಿಡ್ಲಘಟ್ಟದವ್ರು. ಮೂರು ಸಾವಿರದಲ್ಲಿ ಪ್ರ ನಮಗೆ ಬಡವರು ಕೊಡ್ತಾ ಇದ್ದಾರೆ. ಮೂರು ಸಾವಿರ ಕೋಟಿನ ಕಡಿಮೆ ಅಂದ್ರೆ ಬ್ರಾಹ್ಮಣರು ಶಿಡ್ಲಘಟ್ಟದವರು. ಆದ್ರೆ ಈ ಐವತ್ತು ವರ್ಷ ಈ ಸಂಘ ಆಗಿ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಬ್ರಾಹ್ಮಣರು ಯಾಕೆ ಅವ್ರನ್ನ ಹೋಗಿ ಮಾತಾಡ್ಲಿಲ್ಲ, ಅವ್ರ ಹತ್ರ ಯಾಕೆ ಆಶೀರ್ವಾದ ಪಡ್ಕೊಳ್ಳಿಲ್ಲ, ಅವ್ರನ್ನ ಯಾಕೆ ಜೊತೆ ಇಟ್ಕೊಂಡಿಲ್ಲ ನನ್ಗೆ ಗೊತ್ತಿಲ್ಲ. ವಕೀಲರು ನೋಡಿ, ದೊಡ್ಡ ವಕೀಲರು, ಸೀನಿಯರ್ ಕೌನ್ಸಿಲ್ ಹೈಕೋರ್ಟಲ್ಲಿ ಬ್ರಾಹ್ಮಣರೇ, ಚಾರ್ಟೆಡ್ ಅಕೌಂಟ್ ಯಾರೇ ನೋಡಿ, ಒಂದು ಫೀಸು ಒಂದು ಕೋಟಿ ರೂಪಾಯಿ ಒಂದು ಫೈಲಿ ಬ್ರಾಹ್ಮಣರೇ. ಯಾವುದೇ ಒಂದು ಸಂಸ್ಥೆಯಲ್ಲಿ ಪ್ರಿನ್ಸಿಪಲ್ ನೋಡಿ ಬ್ರಾಹ್ಮಣರೇ, ಎಲ್ಲ ಮೇಧಾವಿಗಳೇ ಬ್ರಾಹ್ಮಣರು. ಆದ್ರೆ ಒಂದೇ ಒಂದು ಇಲ್ಲಿರ್ತಕ್ಕಂಥ ಬಂದಿರತಕ್ಕಂಥವ್ರು ಕೆಲವರೆಲ್ಲ ತುಂಬಾ ಸಾಹುಕಾರರಿದ್ದೀರಿ, ಬಡವರಿದ್ದೀರಿ. ತಮ್ಮಲ್ಲಿರ್ತಕ್ಕಂಥ ಒಂದು ಧೈರ್ಯ, ಒಗ್ಗಟ್ಟು ಜೊತೆಗೂಡಿಸ್ಬೇಕಂತ ಬಂದ ಬಂದಿರತಕ್ಕಂಥವ್ರು ನಾನು ಮಾತಾಡ್ತಾ ಇದ್ದೆ. ಐವತ್ತು ಸಾವಿರ ಜನ ಏನು ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ತಲಾ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಮೆಂಬರ್ಶಿಪ್ ಹಾಕಿ ಮಾಡಿದ್ರೆ ಒಂದು ಬ್ಯಾಂಕ್ ಮಾಡ್ಬೋದು, ಕೋಆಪರೇಟಿವ್ ಬ್ಯಾಂಕ್. ಬರೋ ಬಡ್ಡಿಯಲ್ಲಿ ಬಡವರಿಗೆ ಸೇವೆ ಮಾಡ್ಬೋದು. ಬೇಡ ಒಂದು ಕಾಲೇಜಿನ ಕಟ್ಬೋದು. ಬರೀ ಸಾವಿರ ಎರಡು ಸಾವಿರ ಹಾಕಿದ್ರೆ ಹತ್ತು ಕೋಟಿ ರೂಪಾಯಿ ಆಗುತ್ತೆ. ಬರೋ ಬಡ್ಡಿಯಲ್ಲಿ ವಿದ್ಯಾಭ್ಯಾಸ ಮಾಡ್ಬೋದು. ಇದರಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಸ್ಕೂಲ್ ಟೀಚರ್ ಆಗಿರ್ತಕ್ಕಂಥವ್ರು, ರಿಟೈರ್ಡ್ ಆಗಿರ್ತಕ್ಕಂಥವ್ರು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ರೆ ಇವಾಗ ಬ್ಯಾಂಕಲ್ಲಿ ಸಿಗೋದು ತಮಗೆ ಆರೇ ಪರ್ಸೆಂಟ್ ಇಲ್ಲ ಏಳು ಪರ್ಸೆಂಟ್ ಡೆಪಾಸಿಟ್. ನಿಮ್ಮ ಬ್ಯಾಂಕಲ್ಲಿ ನೀವು ಇಟ್ಕೊಂಡ್ರೆ ನೀವು ಹತ್ತು ಪರ್ಸೆಂಟ್ ಕೊಡ್ಬೋದು.
ತಾವೆಲ್ಲ ಬುದ್ಧಿವಂತರಿದ್ದೀರಾ. ಎಂಟು ತಾಲೂಕಲ್ಲಿ ಅಷ್ಟೂ ಜನ ಒಂದು ಕೈಗೂಡಿಸಿ ಏನ್ ಸಂಘ ಐವತ್ತು ವರ್ಷ ಆಗಿರ್ತಕ್ಕಂಥದ್ದನ್ನ ಜವಾಬ್ದಾರಿ ತಗೊಂಡು, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ರಿಟೈರ್ಡ್ ಆಗಿರ್ತಕ್ಕಂಥ ಜವಾಬ್ದಾರಿ ತಗೊಂಡೆ ಮಾಡಿದ್ದೆ ಆದ್ರೆ ಸಾಕಷ್ಟು ಬಡವರು ಬ್ರಾಹ್ಮಣರೇನಿದ್ದಾರೆ. ನಮ್ಮ ಹಳ್ಳಿ ಸೀಕಲ್ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕುಟುಂಬ ಅರ್ಚಕರು ಪೂಜೆ ಮಾಡ್ತಾರೆ. ಅವ್ರ ಮಕ್ಕಳೆಲ್ಲ ಪೂರ್ತಿ ಬೆಂಗಳೂರಿನಲ್ಲಿ ಹತ್ತತ್ತು ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ.